ಅವ್ರನ್ನ ಹತ್ಯೆ ಮಾಡಲಿಕ್ಕೆ ಸಂಚು ನಡೆದಿದೆ ಅಂತ ಬೆಲ್ಲದವರು ಆರೋಪ ಮಾಡಿದ್ದಾರೆ.
ಏನು ಬೆಲ್ಲದವ್ರಿಗೆ ಗೊತ್ತಪ್ಪ ಅವರು.
ಇದ್ರ ಬಗ್ಗೆ ನಮ್ಮ
ವಿಧಾನಸಭೆ ಉಪನಾಯಕರಿಂದ ಮಾಹಿತಿ ಬಹಳಷ್ಟು ಇರ್ತಾವು, ನಾ ಬಲ್ಲಿ ಇರುವುದಿಲ್ಲ. ನಾನು ಉಚ್ಚಾಟಿತ BJP means ಪಕ್ಷೇತರ ಶಾಸಕ. ಈಗ ನನಗೇನು BJPನೂ ಸಂಬಂಧ ಇಲ್ಲ, ಕಾಂಗ್ರೆಸ್ ಸಂಬಂಧ ಇಲ್ಲ, JDS ಸಂಬಂಧ. ಓನ್ಲಿ ಕರ್ನಾಟಕ ಜನರ ಹಿತ ಅಷ್ಟೇ ಸಂಬಂಧ.
ಸಮಾಜದವರಾಗಿ ಆ ರೀತಿ ಏನಾದ್ರು ನಡೆದಿದೆ ಸರ್ ಸಂಚು ಅಂತ?
ಏನು ಅವರಿಗೆ ಕೇಳ್ರಿ, ನನಗೇನು ಗೊತ್ತಾ? ಸುಮ್ಮನೆ ನಾನು ಆಗ ಆರೋಪ ಮಾಡ್ಲಕ್ಕೆ ಹೋಗುದಿಲ್ಲ.
ಈಗ ಹಾಕಿದ ವಿಚಾರ ಮತ್ತೆ ಅವ್ರು ಏನ್ ಹೇಳ್ತಾರೆ, ಪರ್ಯಾಯವಾಗಿ ಮತ್ತೊಬ್ಬರು ಸ್ವಾಮೀಜಿಯವ್ರನ್ನ ನಾವು ತಂದು ಕೊಡಿಸ್ತೀವಿ ಕಾಶಪ್ಪನವರು.
ಯಾವ ಮಗ ಬ್ಯಾಡ ಅಂತನ್ರಿ? ಹಿಂದಕ್ಕೆ ಇಲ್ಲೊಂದು ಬಬಲೇಶ್ವರನ ಹೋಗಿ ಕುಂಡ್ರಸದ್ರ ಅಟ್ಟೆ ಪಡಿಸಲ್ಗ್ಯಾಗ ಏನು ರಕ್ತ ಕ್ರಾಂತಿ ಐತೆ, ಏನೋ ರಕ್ತದ ಹೊಳಿ ಹರಿತಾವ, ಏನು ಸುಡುಗಾಡೆ ಆಗೋದಿಲ್ಲ, ಹೋಗೋದಿಲ್ಲ. ಬರೇ ಸ್ವಾಮಿಗಳು ಹೆಚ್ಚು ಮಾಡೋದ್ರಿಂದ, ಹೆಚ್ಚು ಸ್ವಾಮಿಗಳಾದ್ರೆ ಅದೊಂದು ಸಮಸ್ಯೆನೇ ಭಕ್ತರಿಗೆ. ಯಾರ ಮಟ್ಟಕ್ಕೆ ಹೋಗ್ಬೇಕು? ಅವನ ಮಟ್ಟಕ್ಕೆ ಹೋದ್ರೆ ಇವ ಶಕಿತಾನ, ಇವನ್ ಮಟ್ಟಕ್ಕೆ ಹೋದ್ರೆ ಅವ ಶಕಿತಾನ. ಪಾಪ ಭಕ್ತರು ತೊಂದರೆ ಒಳಗೆ ಹೋಗ್ತಾರ. ಅವನೇ ಆಗ್ಬಿಡು ಅಂತ ಹೇಳ್ರಿ ಸುಮ್ಮನೆ.
ಅಲ್ಲ, ನಿಮಗೆ ಈಗ ಬೇರೆ ಪರ್ಯಾಯ ಮಠನೇ ಮಾಡ್ತಿರ್ಬೇಕಿದ್ರೆ ಸ್ವಾಮೀಜಿಗಳಂತೆ ಶಶಿ ಪಾಟೀಲ್.
ಪರ್ಯಾಯ ಮಠ ಅನ್ಬೇಡ್ರಿ, ಪರ್ಯಾಯ ನೋಡ್ರಿ. ಈಗ ಅದು ಯಾವುದೋ ಟ್ರಸ್ಟ್ ಮಾಡ್ಯಾರ, ಪಂಚಮಸಾಲಿ ಏನೋ ಲಿಂಗಾಯತ್ ಪಂಚಮಸಾಲಿ ಟ್ರಸ್ಟ್ ಅಂತ ಒಂದು ಮಾಡ್ಯಾರ. ಅಲ್ಲಿರುವ ಕಳ್ಳ ನನ್ನ ಮಕ್ಳು ಅದಾರ ಕೆಲವೊಂದು. ಪ್ರಭಣ್ಣ ಹುಣಸಿಕಟ್ಟೆ ತಗೊಳ್ಳು ನಮ್ಮ ದೊಡ್ಡ ಅಪರಸ್ತ ಅವನು ಗದಗದಾಗ. ಅವ ಏನು ಮಾಡಿ, ಅವೊಬ್ಬ ಇಲ್ಲಿ ಧಾರವಾಡದಾಗ ಒಬ್ಬ ನನ್ನ ಏನೋ ಹೆಸರು ಐತಿ. ಅವ್ರು ಏನು ಮಾಡ್ಯಾರ, ಈ ಸಮಾಜ ಕೊಟ್ಟಂತ ಆಸ್ತಿನ ಅವು ಎರಡು ಕುಟುಂಬದವ್ರ ಫ್ಯಾಮಿಲಿ ಟ್ರಸ್ಟ್ ಮಾಡ್ಕೊಂಡಾರ. ಅವ್ರ ಮಕ್ಕಳು ಮೊಮ್ಮಕ್ಕಳನ್ನ ಅದು ಟ್ರಸ್ಟಿ ಹಾಕೋದು. ಯಾವ ಉಳ್ಕಿದ ಸಮಾಜನಾಗಿರೋರು, ಈಗ ಯಾರು ಒಬ್ಬ ಸಮಾಜನಾಗ ಒಳ್ಳೆ ಮನುಷ್ಯ ಅದಾನ, ಅವ್ನ ಕೈ ಕೊಡ್ಬೇಕಂದ್ರೆ ಬರುವುದೇ ಇಲ್ಲ. ಹಂಗೆ ಮಾಡ್ಕೊಂಡ ಅವ್ರಿಗೆ ನೀಗುದಿಲ್ಲ ಅಂತೇಳಿ ನಾನು ಹುಬ್ಬಳ್ಳಿಯಾಗ ಜಾಡಿಸಿದೆ ಅವ್ರಿಗೆ, ಎರಡು ಫ್ಯಾಮ್ಲಿಗೆ. ಮಕ್ಕಳೇ, ನಿಮ್ಮ ಸಮಾಜದ್ದು ದೇವ್ರದ್ದು ತಿಂದವ್ರ ಮನಿ ಬಂದಿಲ್ಲ ನಟ್ಟಂಶ ಆಗ್ತೈತೆ ಅಂದ ಮ್ಯಾಗ ಮಕ್ಳು ಏನು ಮಾಡಿದ್ರು, ಈ ಲಪಟನ್ ತಂದು ಕುಂಡ್ರಸಿದ್ರು. ಅಂದ್ರೆ ಇವನ್ ಮತಕ್ಷೇತ್ರ ಐತಿ, ಇವ ಅದನ್ನ ಕಂಟ್ರೋಲ್ ಮಾಡ್ತಾನೆ ಐತಿಲ್ರಿ.
ಗೊತ್ತು.
ಇವನ ಇವ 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 ಕಾಯಂ ಅಧ್ಯಕ್ಷ ಇರುವುದಿಲ್ಲ. ಕೂಡಲ ಸಂಗಮ ಸ್ವಾಮಿಗಳನ್ನ ಮೆಂಬರ್ಸ್ ಐತಿಲ್ಲ ಅಲ್ಲಿ. ಅವ್ರು ಹೇಳೋದು ಸತ್ಯ ಐತೆ. ಅವ್ರ ಟ್ರಸ್ಟ್ನಾಗ ಇವ್ರದ್ದು ಏನೂ ಇಲ್ಲ. ಅವರು ಇವ್ರು ಕೂಡಲ ಸಂಗಮ ಸ್ವಾಮಿಗಳು ಅದನ್ನ ಆಸೆನೆ ಮಾಡಿಲ್ಲ. ಸುಮ್ಮ ಮಠ ಇರ್ಲಾಕ್ ಕೊಟ್ಟಾರಪ್ಪ ಅಂದ್ರ ಇವ್ರು ಟ್ರಸ್ಟ್ ಮಾಡಿ ಮೋಸ ಮಾಡ್ಯಾರ ಮೊದ್ಲೇ. ಅವ್ ಯಾರು ಹುಣ್ಸಿ ಕಟ್ಟಿ ಆ ಸೂಟಿ ಅಂತ ಒಂದು ಒಬ್ಬ ಅದಾನ. ಇವರಿಬ್ರು ಕೂಡ ಅದೊಂದು 2 ಎಕರೆ ಏನೋ 4 ಎಕರೆ ಜಮೀನು ಐತಿ. ಆ ಜಮೀನ್ದಾಗ ಅದು ಈಗಾಗಲೇ CC Patil ಹೇಳ್ಯಾರಲ್ಲ, ಅವ್ರು ಏಟೆಲ್ಲ 1 ಕೋಟಿ ಕೊಟ್ಟಾರ, 50 ಲಕ್ಷ ಏನೋ ಕೊಟ್ಟಾರ, ಅದೊಂದು ಬಿಲ್ಡಿಂಗ್ ಕಟ್ಟ್ಯಾರ. ನಾ ಮೊನ್ನೆ ಸ್ವಾಮಿಗಳು ಏನು ಹೇಳಿದೆ, ಅವೆಲ್ಲ ಬಿಟ್ಬಿಟ್ಟಿರ್ತಾರೆ. ನಾವು ನಿಮ್ದು ಟ್ರಸ್ಟ್ನಾಗ ನೀವು ಲೀಗಲಿ ಇಲ್ಲ ಅಂದ್ಮ್ಯಾಗ ಬಿಟ್ಬಿಡ್ರಿ. ಅವ್ರ ಜೋಡ ಜೀವನ ಜಗಳ ಆಡೋದ್ರಾಗ ಏನೂ ಅರ್ಥ ಇಲ್ಲ, ಇದು ಒಳ್ಳೇದು ಅಲ್ಲ ಅಂತ ಹೇಳೀನಿ. ಇಟ್ಟು ಹೇಳೋದ್ರಾಗನೇ ಪಾಪ ರಾಯಬಾಗ್ ತಾಲೂಕದ ನಮ್ಮ ಸಮಾಜದವ್ರು ಬಂದು 2 ಕೋಟಿ ರೂಪಾಯಿದು 2 ಎಕರೆ ಜಮೀನು ಕೊಡ್ಸ್ಲಕ್ ತಯಾರಾಗ್ಯಾರ. ಈಗಾಗಲೇ ನನ್ನ ಕಡೆಯಿಂದ 2 ಎಕರೆದು ನನ್ನ ಕಡೆಯಿಂದ ಈ ಸಾರಿ ಕೊಡ್ತಾರೆ. ಇದಕ್ಕೆ ನಾವು ಎಲ್ಲರೂ CC Patil ನಾವು ಎಲ್ಲರೂ ನಾಳೆ ಬುಧವಾರ ಸೇರ್ಲಕತ್ತೀವಿ ಬೆಂಗಳೂರಿನಾಗ. ನಾವು.
10 ಅಥವಾ 15 ಎಕರೆ ತಗೊಂಡು ಒಂದು ಒಳ್ಳೆ ಹಾಸ್ಟೆಲ್, ಯಾರು ಕೋಚಿಂಗ್ ಬರ್ತಾರಲ್ಲ ಹುಡುಗರು ಈ ಕಡೆ ನಮ್ಮ ಉತ್ತರ ಕರ್ನಾಟಕದಿಂದ ಬಡ ಮಕ್ಕಳು ಬರ್ತಾರೆ, ಅದು ಯಾವುದೇ ಜಾತಿಯವರು ಇರಲಿ, 1,000 ಮಕ್ಕಳಿಗೆ ನಾವು ಒಂದು ಹಾಸ್ಟೆಲ್ ಮಾಡ್ಲಕತ್ತೀವಿ, ಒಂದು ದೊಡ್ಡ ಲೈಬ್ರರಿ ಮಾಡ್ಲಕತ್ತೀವಿ. ಕೋಚಿಂಗ್ ಬಂದವ್ರಿಗೆ ಮುಂಜಾನೆ ಅವ್ರು ಕೋಚಿಂಗ್ ಹೋಗೋ ಟೈಮ್ನಾಗ ಒಂದು ಪ್ರಸಾದ, ಮಧ್ಯಾಹ್ನ ಬಂದ್ರೆ ಅದೊಂದು ಊಟ, ರಾತ್ರಿ ಒಂದು ಊಟ. ಅಲ್ಲಿ ಇದ್ದು ಕೋಚಿಂಗ್ ಗೀಚಿಂಗ್ ಮಾಡ್ಕೊಂಡು ನಾಳೆ ಒಬ್ಬ IAS ಆಗ್ಬೋದು, ಒಬ್ಬ AC ಆಗ್ಬೋದು, ಒಬ್ಬ ಪೊಲೀಸ್ ಆಗ್ಬೋದು, ಒಬ್ಬ PSI ಆಗ್ಬೋದು. ಅದು ಏನೇ ಸಮಾಜನಾಗ ಒಂದು ಬಡವರು, ಬರೇ ಬರೇ ಪಂಚಮಸಾಲಿ ಅಲ್ಲ, 1,000 ಮಕ್ಕಳೊಳಗೆ ಎಲ್ಲ ಸಮಾಜದವರು ಒಂದು 50% ನಮ್ಮ ಸಮಾಜದವ್ರು ಇರಲಿ, 50% ಉಳಿದ ಎಲ್ಲ ಸಮಾಜ ಬಡವರು ಪಾಪ ಇವತ್ತು ಬಿಜಾಪುರ್ನಾಗೆ ಕೋಚಿಂಗ್ ಬರ್ತಾರೆ. ಇಲ್ಲಿ ಚಾಣಕ್ಯಗೆ ನಿಮ್ಗೆ ಹೇಳ್ತೀನಿ, ಎಲ್ಲಿ ಲಗ್ನ ನಡೀತೈತಿ, ಎಲ್ಲಿ ಗಣಪತಿ ಕೂಡ್ಸ್ತಾರ, ಎಲ್ಲಿ ದೇವಿ ಕೂಡ್ಸ್ತಾರ, ಅಲ್ಲಿ ಪ್ರಸಾದ ಶ್ರಾವಣ ಚಾಲು ಆಯ್ತು. ಈಗೆಲ್ಲ ಗುಡಿಯಾಗ ಶ್ರಾವಣದಾಗ ಮಾಡಿರ್ತಾರಲ್ರಿ, ಆ ಹುಡುಗರು ನೋಡ್ರಿ ಒಂದೊಂದು ಸಾವಿರ ಹುಡುಗರು ಅಲ್ಲೇ ಇರ್ತಾವ, ಯಾರು ಕೋಚಿಂಗ್ ಬಂದವ್ರು. ಈಗ ಅದ್ರ ಸಲುವಾಗಿ ನಾವೇನು ಮಾಡಿ ಧಾರವಾಡಕ್ಕೊಂದು ಇದೊಂದು ಮಾಡ್ಬೇಕು ಅಂತೇಳಿ. ಈಗ ನಾಳೆ ಎರಡನೇ ಸೋಮವಾರ ನಾವು ಬಿಜಾಪುರ ನಮ್ಮ ಶ್ರವಣ ಮಂಟಪದಾಗೂ ಈಗ ದಾಸೋಹ ಅನ್ನ ದಾಸೋಹ ಚಾಲು ಮಾಡಕ್ಕೆ ಇದನ್ನೇ ಮಾಡ್ಬೇಕು ಅನ್ನೋ ಉದ್ದೇಶ ಬಿಟ್ರೆ ಸ್ವಾಮಿ ಅದು ಬಿಟ್ಬಿಟ್ರೆ ಈ ಉಚ್ಚಾಟಿತ ಮಾಡ್ಲಕ್ಕೆ ರೀ ಸಮಾಜ ಒಪ್ಕೊಂಡ ಮ್ಯಾಗ ಇದೇನ ರಾಜಕೀಯ ಪಕ್ಷನು ಉಚ್ಚಾಟಿತ ಮಾಡ್ತೀನಿ, 6 ವರ್ಷಕ್ಕೆ ಉಚ್ಚಾಟನೆ ಮಾಡ್ತೀನಿ ನಮ್ಮವರು ಹೇಳಿ ಕಳಿಸ್ತಾರಲ್ಲ ನನಗೆ. ಇದು ಮೂರನೇ ಸಲ, 3 ಸಲದ ಉಚ್ಚಾಟನೆ 6 ವರ್ಷ ಅಂದ್ರೆ 18 ವರ್ಷ ನಾನು ಬಿಜೆಪಿಗೆ ತಗೋಬಾರ್ದ್ರಪ್ಪ. ಈಗ ನೋಡ್ರಿ, ಇನ್ನು 2 ತಿಂಗಳು ಮತ್ತೆ ತಗೋತಾರೆ, ಏನ್ ಮಾಡೋರು?
ಚಲೋ ಆತು.
ಸೂಚನೆ ಸಿಕ್ಕಿದೆ ಗೌಡ್ರಿಗೆ.
ಸೂಚನೆ ಇಲ್ಲ, ಹಂಗೈತಿ.
ಸರ್.
ಭವಿಷ್ಯ.
ನಮ್ಮ ಶಕ್ತಿ ಇಟ್ಕೊಂಡು ಅಂದ್ರೆ ತಾಕತ್ತಿತ್ತಂದ್ರೆ ಯಾರು ಆದರೂ ಸುಮ್ಮನೆ ಬಾತಾರೆ, ಇಲ್ಲಾಂದ್ರೆ ಸುಮ್ಮನೆ ಕೊಯ್ ಕೊಯ್ ಮಾಡಿದ್ರೆ ಅಪ್ಪಾಜಿ ಅನ್ಬೇಕು ಅವ್ರು ಕಾಲಿಗೆ.
ಸರ್, ನಿಮ್ಮ ಟೀಮ್ ಕೂಡ ಈಗ ಹೋಗ್ಯದಂತೆ ನಿನ್ನೆ.